ಏನಣ್ಣ ಸೌಂಡು ಭಯಂಕರವಾಗಿ ಬರ್ತೈತೆ, ನಿಜವಾಗ್ಲೂ ಹೆವಿ ಸೈಕಿದೆ.
ಅಲ್ಲಿ ನೋಡು, ಇಲ್ಲಿ ನೋಡು, ಇದ್ರೊಳಗಡೆ ನೋಡು ಮಗ, ಇದು ಕಟ್ಟೋಗಿದ್ದಾರೆ ಏನು?
ಹಾಂ, ಅದೊಂದು
ಅಯ್ಯ ಮಗ, ಈ ಕಿಟಕಿ ಹತ್ರ ಯಾರಿದಾರ
ಯಾರು
ಮಗ? ಇವಾಗ ಈ ಕಿಟಕಿ ಹತ್ರ ಕಣೋ. Hello hi guys, welcome back to Ghost Vihari. Guys ಎಲ್ಲರೂ ಹೇಗಿದ್ದೀರಾ?
ನೋಡಿ
ಹೋದ್ಸಲಿನ
ಫ್ರೆಂಡ್ಸ್, ಲೊಕೇಶನ್ ಮಾತ್ರ ನಿಜವಾಗ್ಲೂ ಹೆವಿ ಸೈಕಿದೆ.
ಅಲ್ಲಿ ನೋಡು, ಇಲ್ಲಿ ನೋಡು, ಇದ್ರೊಳಗಡೆ ನೋಡು.
ಆಗ್ಬಿಡಿ.
ಅಯ್ಯ ಏಯ್ ಅಲ್ಲಿ ನೋಡು ಮಗ, ಮಗ ಅಲ್ಲಿ ನೋಡು, ಅಲ್ಲಿ.
ಓಯ್ ನೋಡಿ ಎಲ್ಲಿ
ಹಲೋ
ಯಾರು
ಓ ಏ
ಯಪ್ಪ ಕೈ ಹ್ಞೂ ಮೊಖ ಮೊಖಕ್ಕೆ ಬಂದು ಹೊಡಿತಿದೆ ಅಣ್ಣ.
ಹಾಂ
ಹುಳಗಳು ಹುಳಗಳು
ಏ ಇಲ್ಲೆಲ್ಲ ನೋಡ್ತಾ ಇದಲ್ಲ ಮಗ.
ಕೇಳಿಸ್ತಿದೆ ಕ್ಲಿಯರಾಗಿ. ನಾನು ಹಂಗೆ ಆಚೆ ಬರಲಾ?
ಹಾಂ ಬಾ. ಫ್ರೆಂಡ್ಸ್, ಇಲ್ಲೇ ಇದೆ, ಎಲ್ಲೋ ಅಳ್ತಾ ಇದೆ, ಬಟ್ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಕ್ಯಾಮ್ರಾ ನೈಟ್ ವಿಷನ್ಗೆ ಕ್ಯಾಪ್ಚರ್ ಆಗ್ತಾ ಇದೆ. ಹಲೋ ಏ ಗೈಸ್, ಅಲ್ಲಿ ಕಣ್ಣು ಕಾಣಿಸ್ತಾ ಇಲ್ಲ. ಯಾರು ನೀವು? ಹಲೋ, ಯಾರೇ ಅದು? ಗೈಸ್ ಇಲ್ಲೇ ಎಲ್ಲೋ ಈಗಲೇ ಇಲ್ಲಿ ನಡ್ಕೊಂಬಂದ್ರು, ಈಗಲೇ ಇಲ್ಲಿ ನಡ್ಕೊಂಬಂದ್ರು ಯಾರು ನೋಡಿ. ನಾನು ಹೇಳಿದಂಥ ವಿಚಾರ ಸ್ವಲ್ಪ
ಸೌಂಡ್ ಬಂತಲ್ಲ
ಹಲೋ
ಎಲ್ಲಣ್ಣ? ಏನಣ್ಣ ಇದು ಇಷ್ಟೊಂದು ವಿಚಿತ್ರ ಇದೆ.
ಮಗ, ಇಲ್ಲಿ ಏನು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಇಲ್ಲಿ ನೈಟ್ ವಿಷನ್ ಕ್ಯಾಮ್ರಾ ತೊಗೊಂಡು ಹೋಗ್ತೀನಿ, ನೀನು ಒಳಗಡೆ ಹೋಗಿ ನೋಡು.
ಓಕೆ,
ಯಾಕಂದರೆ ಎರಡು ಮೂರು ಸಲ ಅಲ್ಲಿ ಹತ್ ಹತ್ತಿರೋದು, ಇವಾಗ ಸೌಂಡ್ ಎಲ್ಲ ಇಲ್ಲಿ ಕೇಳಿಸ್ತಾ ಇದೆ.
ಹ್ಞೂ
ಸರಿನಾ? ನೀನು ಹೋಗಿ ಒಳಗಡೆ ನೋಡು.
ಎಕ್ಸ್ಟ್ರೀಮಾಗಿ ಕೇಳ್ತಿದೆ ಫ್ರೆಂಡ್ಸ್, ಸೌಂಡ್ ಅಂತೂ ಎಕ್ಸ್ಟ್ರೀಮಾಗಿ ಕೇಳ್ತಿದೆ.
Hello hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರಬೇಕು ಅಂತಲೇ ಈ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಗೈಸ್, ಇವತ್ತಾದರೆ ನಾನು ಮತ್ತು ಮಲ್ಲೇಶ್ ಇವತ್ತು ಒಂದು ಹಾಂಟೆಡ್ ಲೊಕೇಶನ್ಸ್ಗೆ ಬಂದಿದ್ದೀವಿ. ಗೈಸ್, ಇಲ್ಲೇನಂತೆ ಒಂದು ಹುಡುಗಿ, ಅಂದರೆ ಒಂದು ಹುಡುಗಿ ಒಂದು ಹುಡುಗನ ಪ್ರೀತಿ ಮಾಡಿ, ಆ ಹುಡುಗ ಎಲ್ಲೋ ಇಲ್ಲಿಂದ ಒಂದು ಫಿಫ್ಟಿ ಕಿಲೋಮೀಟರ್ಸ್, ನಾನು ಊರು ಊರ ಹೆಸರು ಹೇಳಲ್ಲ, ಯಾಕಂದರೆ ಅಲ್ಲಿರೋರೆಲ್ಲರೂ ನಮಗೆ ಕಮೆಂಟ್ಸು ಬೇರೆ ಬೇರೆ ಥರ ಮಾಡ್ತಾರೆ. ಸೊ ಫಿಫ್ಟಿ ಕಿಲೋಮೀಟರ್ಸ್ ಇರೋ ಊರಲ್ಲಿ ಹೋಗಿ ಕೆಲಸ ಮಾಡ್ತಾಯಿದ್ದ. ಈ ಹುಡುಗಿ ಇಲ್ಲೇ ಇರ್ತಾಯಿದ್ಲು. ಸೊ ಆ ಹುಡುಗನಿಗೆ ಏನೋ ಆ ಕಡೆ ಎಲ್ಲೋ ಆ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಏನೋ ಇಲ್ಲಿಗಲ್ ಅಫೇರ್ಸ್ ಇಟ್ಕೊಂಡು ಅದು ಈ ಹುಡುಗಿಗೆ ಗೊತ್ತಾಗಿ ಈ ಹುಡುಗಿ ಇದ್ಕೊಂಡು ಅಲ್ಲಿ ಹೋಗಿ ಅಲ್ಲೇ ವಾಸ ಮಾಡ್ತೀನಿ ಅಂತೇಳಿ ಆ ಹುಡುಗನ ಜೊತೆನೇ ವಾಸ ಮಾಡ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ಮನಸ್ಪರ್ಧ ಆಗಿ ಒಬ್ರಿಗೊಬ್ರಿಗೆ ಜಗಳ ಆಡ್ಕೊಂಡಿದ್ದಾರೆ. ಸೊ ಗೈಸ್, ಆ ಹುಡುಗಿ ಮತ್ತೆ ರಿಟರ್ನ್ ಈ ಊ ಈ ಊರಿಗೆ ಬಂದು ಅವರು ಇಲ್ಲಿ ಮುಂದೆಗಡೆ ಮನೆಯಲ್ಲಿ ನೇಣು ಹಾಕ್ಕೊಂಡಿದ್ದಾರೆ ಅಂತ ಒಂದು ಟಾಕ್ ಇದೆ. ಬಟ್ ಆ ಸೌಂಡ್ಸು ಹೆಂಗೆ ಕೇಳ್ತಾ ಇತ್ತಂದರೆ, ಇಲ್ಲಿ ಪಕ್ಕದಲ್ಲೇ ಒಂದು ರೋಡ್ ಇದೆ, ಈ ರೋಡಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಸೊ ಏನೇನೋ ಚಿಕ್ಕ ಚಿಕ್ಕ ಸೌಂಡ್ಸ್ ಕೇಳೋದು, ಮತ್ತು ಬಾ ಬಾ ಅಂತ ಕರೆಯೋದು, ಬೇರೆ ಥರ ಅಳೋ ಥರ ಸೌಂಡ್ಸ್ ಕೇಳೋದು. ಆ್ಯಂಡ್ ಸ್ವಲ್ಪ ಜನಕ್ಕೆ ಬ್ಲ್ಯಾಕ್ ಕಲರ್ ಶ್ಯಾಡೋಸ್ ಕಾಣಿಸೋದು, ಸ್ವಲ್ಪ ಟೈಮಲ್ಲಿ ವೈಟ್ ಕಲರಾಗಿ ಕಾಣುತ್ತೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ನೋಡಿ ನಾನು ಎಂಕ್ವೈರಿ ಮಾಡಿಕೊಂಡು ಇವತ್ತು ಮಲ್ಲೇಶ್ ಹೆಂಗೋ ಬಂದಿದ್ದರು. ಈ ವಿಡಿಯೋನ ತುಂಬ ದಿನದಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಹೊರಗಡೆನೇ ಓಡಾಡಿದ್ದೆ ನಾನು. ಆ ವಿಡಿಯೋ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಇಡ್ತೀನಿ, ಅದು ನೋಡಿ. ಹೊರಗಡೆ ಓಡಾಡಬೇಕಾದ್ರೆ ಸೌಂಡ್ಸ್ ಕೂಡ ಕೇಳಿದ್ದೆ. ಸೊ ಇವತ್ತು ಏನಾಗುತ್ತೆ ಅಂದ್ಬಿಟ್ಟು ಆ ವಿಡಿಯೋ ನೋಡೋಣ ಅಂತ ಬಂದಿದ್ದೀನಿ. ಒಂದು ವೇಳೆ ಈ ಲೊಕೇಶನಲ್ಲಿ ಏನಾದರೂ ಕಾಣಿಸ್ಕೊಂಡ್ರೆ ತೋರಿಸ್ತೀನಿ. ಆ್ಯಂಡ್ ನೈಟ್ ವಿಷನ್ ಕ್ಯಾಮ್ರಾ ಕೂಡ ಇದೆ. ಸೊ ಗೈಸ್, ಏನಿಲ್ಲ, ಈ ವಿಡಿಯೋ ಆಡೋ ಹೋಗೋಕ್ಕಿಂತ ಮುಂಚೆ ವಿಡಿಯೋನ ಜಸ್ಟ್ ಲೈಕ್ ಮಾಡಿ ವಿಡಿಯೋ ನೋಡಿ. ಆ್ಯಂಡ್ ಮೇಯ್ನ್ ಥಿಂಗ್ is, ಕೆಳಗಡೆ ನನ್ನ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಆಮೇಲೆ ಕಮೆಂಟ್ ಸೆಕ್ಷನಲ್ಲಿ ನಂದು ಇನ್ಸ್ಟಾಗ್ರಾಮ್ ಲಿಂಕ್ ಇಟ್ಟಿದ್ದೀನಿ. ಸೊ ಫಾಲೋ ಆಗೋಕ್ಕೆ ಟ್ರೈ ಮಾಡಿ. ಸೊ ನಮ್ಮ ಜೊತೆ ಈಗಾದರೆ ಮಲ್ಲೇಶ್ ಬಂದಿದ್ದಾರೆ. ಸೊ ಮಲ್ಲೇಶ್ ಜೊತೆ ಹೋಗಿ ಹಂಟಿಂಗ್ ಮಾಡೋಣ, ಏನಾಗುತ್ತೆ ಏನು ಏನಾಗಲ್ಲ ಅಂತ. ಸೊ
ಸೊ ಹಲೋ ಫ್ರೆಂಡ್ಸ್, ಇವತ್ತು ಬಂದ್ಬಿಟ್ಟು ನಾನು ಸಾಗರನ ಜೊತೆ ಈ ಲೊಕೇಶನ್ಗಾದರೆ ಬಂದಿದ್ದೀನಿ. ನೋಡೋಣ, ಅವರು ಲೊಕೇಶನ್ ಸ್ಟೋರಿ ಹೇಳ್ತಿರ್ಬೇಕಾದ್ರೇ ಒಂಥರ ಆರ್ ಆರ್ ಫೀಲ್ ಹೊಡೀತು. ನೋಡೋಣ ಫ್ರೆಂಡ್ಸ್ ಏನು ನಡೆಯುತ್ತಂತ. ಸಾರಿ, ಏನಣ್ಣ ಸೌಂಡು ಭಯಂಕರವಾಗಿ ಬರ್ತೈತೆ.
ಹಲೋ,
ಯಾರು
ಏನದು
ಇದು? ಇದು ಎಲೆ ಎಲೆ ಬಿಡಿ, ನೋಡಿ ಅಣ್ಣ ಕೇಳಿಸ್ತಿದೆ.
ಈ ಮನೆಯಲ್ಲ ಮಗ ಬಾಯಲ್ಲಿ ಹೇಳ್ತೀನಿ.
ಯಾವ ಮನೇಲಿ ಬರ್ತಿದೆ ಅಂತ ಗೊತ್ತಾಗ್ತಾ ಇಲ್ಲ ಅಣ್ಣ. ನೋಡಿ
ಹೋದ್ಸಲಿ ನಾನು ಮಗ ಏನೋ ಇಲ್ಲಿ ಹಂದಿಗಳು ವಾಸ ಮಾಡ್ತಾವೆ, ಅದೇನೋ ಸೌಂಡ್ ಮಾಡ್ತಾ ಇದೆಯಾ
ಮೇ ಬಿ ಇರ್ಬೋದು, ಬಟ್ ಹಾಂ
ನೋಡಿ. ಈ ಮನೆ ಲಾಕ್ ಆಗಿದೆ ನೋಡು, ನಾಯಿ ಅಳ್ತಾ ಇದೆ ಮಗ.
ಹ್ಞೂ ಹೆವಿ ಹಂಟೆಡ್ ಇದೆ ಅಣ್ಣ ಲೊಕೇಶನು.
ನೋಡಿ ಇಲ್ಲಿ ನೋಡಿ, ಈ ಮನೆ ಲಾಕ್ ಆಗಿದೆ
ಹಾಂ, ಸೌಂಡ್ ಅದರಲ್ಲಿಂದನೇ ಬರ್ತಿರೋದು.
ಅಲ್ಲಿ ನೋಡು.
ಕೂಗ್ತಿದೆ ಹೂ ಅನ್ನೋ ಥರ.
ಹಾಂ
ಫ್ರೆಂಡ್ಸ್, ಲೊಕೇಶನ್ ಮಾತ್ರ ನಿಜವಾಗ್ಲೂ ಹೆವಿ ಸೈಕ್ ಇದೆ.
ಅಲ್ಲಿ ನೋಡು, ಇಲ್ಲಿ ನೋಡು, ಇದ್ರೊಳಗಡೆ ನೋಡು,
ಸೌಂಡ್ ಇಲ್ಲ ಅಣ್ಣ ಬರ್ತಿರೋದು. ಯಾರದು?
ಅಲ್ಲಿ ನೋಡು ಸೌಂಡ್.
ಹ್ಞೂ, ಸೌಂಡ್ ಇಲ್ಲ ಅಣ್ಣ ಬರ್ತಿರೋದು. ಯಾರದು? ಯಾರಿರೋದು ಒಳಗಡೆ? ನೋಡಿದ್ರಾ? ರೆಸ್ಪಾನ್ಸ್ ಮಾಡ್ತಿದ್ದ ಅಣ್ಣ, ರೆಸ್ಪಾನ್ಸ್ ಮಾಡ್ತಿದ್ದ ನೀಟಾಗಿ.
ಹಾಂ
ಅಲ್ಲಿ ನೋಡಿ,
ಮಗ
ಕ್ಲಿಯರ್ಲಿ ರೆಸ್ಪಾನ್ಸು.
ಒಂದು ನಿಮಿಷ ಮಗ, ಇದು ಕಟ್ಟೋಗಿದ್ದಾರೆ ಏನು?
ಅಣ್ಣ ಅಣ್ಣ ಆ ಥರ ಮುಟ್ಬೇಡಿ ಅಣ್ಣ, ಕಟ್ಟಿರೋದೆಲ್ಲ ಮುಟ್ಬೇಡಿ. ನೋಡಿ ಅಣ್ಣ, ತುಂಬ ಆಕ್ರೋಶವಾಗಿದೆ, ಕಟ್ಟಿರೋದು ಮುಟ್ಬೇಡಿ.
ಹಾಂ
ನನ್ನ ಮಾತು ಕೇಳಿ,
ಮತ್ತೆ ಅದಕ್ಕೆ ಹಾಕೋಣ ಬೇಡ ಅದು ಬೀಗ.
ಹಾಕ್ಬಿಡಿ.
ಅಯ್ಯ ಏಯ್ ಅಲ್ಲಿ ನೋಡು ಮಗ, ಮಗ ಅಲ್ಲಿ ನೋಡು, ಅಲ್ಲಿ.
ಓಯ್ ನೋಡಿ ಎಲ್ಲಿ
ಹಲೋ
ಯಾರು?
ಏಯ್ ನಂಗೆ ನೋಡು.
ಅಣ್ಣ ಅಣ್ಣ ನಾನು ನೋಡಿದೆ ಅಣ್ಣ, ನಾನು ನೋಡಿದೆ, ಅಲ್ಲೇನೋ ಇದೆ ಅಣ್ಣ.
ಹಾಂ ಹಲೋ
ಅಣ್ಣ ಈ ಕಡೆ ಆಗಲ್ಲ, ಆ ಕಡೆಯಿಂದ ಬರೋಣ.
ಏನು ಈಗ ಹೇಳ್ತದೆ ಇದು?
ಹುಷಾರು ಹುಷಾರು.
ಎಲ್ಲಿ ಸೌಂಡು? ಸೌಂಡ್ ಇಲ್ಲಿ
ಅಲ್ಲೇ ಅಣ್ಣ, ಅಲ್ಲೇ ಅಣ್ಣ ಕಾಣಿಸಿರೋದು.
ಇಲ್ಲೇ ತಾನೇ ಕಾಣಿಸ್ತದೆ.
ಹೌದು ಅಣ್ಣ, ರಿಸ್ಕ್ ಇದೆ, ಹುಷಾರು.
ಎರಡು ಮುಳ್ಳು ಇರ್ತ ನೋಡ್ಕೊಂಬರ.
ಹಾಂ ಹಾಂ, ಮೇಲ್ಗಡೆನೂ ಮುಳ್ಳು ಮರ, ಕೆಳಗಡೆನೂ ಮುಳ್ಳು. ಆಕ್ರೋಶದಿಂದ ಇದೆ ಅಣ್ಣ.
ಏಯ್ ಮಗ, ಈ ಕಿಟಕಿ ಹತ್ರ ಯಾರಾದಾರ? ಕೈ ಕಣ್ಣು ಕಾಣಿಸಲ್ಲ ಕಣೋ, ಓಡ್ ಕಣ್ಣು ಕಾಣಿಸಲ್ಲ ಕಣೋ, ಕಣ್ಣು ಕಾಣಿಸಲ್ಲ, ನೈಟ್ ವಿಷನ್ ಕಾಣಿಸ್ತಾ ಇದೆ
ಯಾರು? ಹಾಂ ಹೌದಾ? ಇರಿ ಅಣ್ಣ, ನಾನು ನೋಡ್ತೀನಿ, ನಾನು ನೋಡ್ತೀನಿ ಇರಿ. ಅಣ್ಣ ಯಾರೂ ಇಲ್ಲ ಅಣ್ಣ.
ಮಗ.
ಯಾರದು?
ಇವಾಗ ಈ ಕಿಟಕಿ ಹತ್ರ ಕಣೋ, ಈ ಕಿಟಕಿ ಹತ್ರ ಇವಾಗ ನಂಗೆ ನೈಟ್ ವಿಷನ್ ಅಲ್ಲಿ ಕಾಣಿಸ್ತು.
ಇಲ್ಲಣ್ಣ. ಹಾಂ ಬನ್ನಿ ಅಣ್ಣ, ಎಕ್ಸ್ಟ್ರೀಮಾಗಿ ಕೇಳಿಸ್ತಿದೆ ಸೌಂಡು. ಯಾರೂ ಇಲ್ಲ ಅಣ್ಣ.
ಹಲೋ,
ಯಾರಿಲ್ಲ ಅಣ್ಣ. ಅಯ್ಯ ಏನು ಅಯ್ಯ ಅಣ್ಣ, ಏನಣ್ಣ ಹುಳಗಳು ಬರ್ತಿದೆ ಅಣ್ಣ.
ಒಂದು ನಿಮಿಷ ಲೈಟ್ ಹಾಕೋಣ.
ಲೈಟ್ ಆಫ್ ಮಾಡಿದ್ದೀನಿ.
ಹಾಂ,
ಏನು ಈ ಥರ ಕತ್ಲಲ್ಲಿ ನಿಲ್ಲಿಸ್ಬಿಟ್ರು.
ಯಾರು ಅಳ್ತಾ ಇರೋದು? ಅದೇ ತುಂಬ ಕತ್ಲಲ್ಲಿದ್ದೀನಿ. ಹಲೋ,
ಹಾಂ, ನನಗೇನು ಕಾಣಿಸ್ತು. ಯಾಕಣ ಯಾಕಣ
ಸ್ವಲ್ಪ ಸ್ವಾಮಿ.
ಯಾಕಣ?
ಏಯ್ ಮಗ, ಇಲ್ಲೇನೋ ಬಂತ ಇವಾಗ,
ಹೌದಾ? ನೀವು ನೋಡಿದ್ರೆ ಲೈಟ್ ಆಫ್ ಮಾಡಿ ಅಂದರೆ ಸೀರಿಯಸ್ ಆಗ?
ನಿಜವಾಗ್ಲೂ ಬಂತು.
ಯಾರು ಇದೆ ಅಣ್ಣ, ನಾನು ಚೆಕ್ ಮಾಡ್ತೀನಿ. ಯಾರಾದರೂ ಇದ್ದಾರಾ?
ಯಾರಿಲ್ಲ.
ಯಾರಿಲ್ವಾ?
ಏ ಇವಾಗ ಹಿಂಗೆ ಬಂದಿದ್ದು
ಮತ್ತೆ ಮತ್ತೆ ಇನ್ನೇನಣ್ಣ ಆಯಿತು? ನೋಡು, ಅಲ್ಲೆಲ್ಲ ಕೇಳಿಸ್ತದೆ ಸೌಂಡು.
ಅಲ್ಲೋಡು.
ಯಾರು ಯಾಕೆ ಈ ಥರ ಆಟ ಆಡಿಸ್ತಿದ್ದೀರಾ? ನಾವು ನಿಮ್ಗೆ ಯಾವುದೇ ರೀತಿ ತೊಂದರೆ ಮಾಡೋಕ್ಕೆ ಬರಲಿಲ್ಲ. ನೋಡಿ ಅಣ್ಣ, ಆ ರೂಮಲ್ಲಿ ಚೆಕ್ ಮಾಡಿದೆ, ಏನೂ ಇಲ್ಲ.
ಹಲೋ,
ಬನ್ನಿ,
ಎಲ್ಲಿ ಸೌಂಡ್ ಕೇಳಿಸ್ತಾ?
ನೀವು ಬನ್ನಿ ಒಳಗಡೆ. ಈ ಹುಳಗಳು ಬೇರೆ ಜಾಸ್ತಿ ಅಣ್ಣ, ಲೈಟ್ಗೆ ಹೊಡಿತದೆ ಯಪ್ಪ ಕೈಗೆ. ಹ್ಞೂ ಮುಖಕ್ಕೆ ಮುಖಕ್ಕೆ ಬಂದು ಹೊಡಿತಿದೆ ಅಣ್ಣ ಹುಳಗಳು ಹುಳಗಳು.
ಹಾಂ ಹಾಂ, ಏ ಇಲ್ಲೆಲ್ಲ ಆಡ್ತಾ ಇರಲ್ಲ ಮಗ.
ಕೇಳಿಸ್ತಿದೆ ಕ್ಲಿಯರಾಗಿ. ನಾನು ಹಂಗೆ ಆಚೆ ಬರಲಾ?
ಹಾಂ ಬಾ.
ಸೌಂಡು ಮಾತ್ರ ಎಕ್ಸ್ಟ್ರೀಮಾಗಿ ಕೇಳಿಸ್ತಿದೆ, ನಿಜವಾಗ್ಲೂ ತುಂಬ ಭಯಂಕರವಾಗಿ ಕೇಳಿಸ್ತಿದೆ. ಅಯ್ಯೋ ಅಣ್ಣ, ಯಾರೋ ಪಾಸ್ ಆದ್ರಣ್ಣ ಇವಾಗ. ಯಾರು ಯಾರದು? ಇವಾಗ ಯಾರನ್ನೋ ನೋಡಿದೆ ಇಲ್ಲಿ. ಯಾರದು? ನಿಮ್ಗೇನು ಬೇಕಾಗಿದೆ? ಏನಕ್ಕೆ ಇನ್ನೂ ಇಲ್ಲೇ ಸುತ್ತಾಡ್ತಿದ್ದೀರಾ? ನಿಮ್ಗೇನಾದರೂ ಸಮಸ್ಯೆ ಇದೆಯಾ ಇಲ್ಲಿ ಅಣ್ಣ?
ಹಾಂ,
ಇಲ್ಲಿ ಯಾರೋ ಪಾಸ್ ಆದ್ರು ಇವಾಗ, ನಾನು ನೋಡಿದೆ, ಕ್ಲಿಯರಾಗಿ ಕ್ಯಾಪ್ಚರು ಆಯಿತು.
ಎಲ್ಲಿ?
ಇಲ್ಲಿ ಹಿಂಗೆ ಹಿಂಗೆ ಕ್ಲಿಯರಾಗಿ ನೋಡು ನೋಡು ನೋಡು.
ಹೌದಾ? ಅಲ್ಲೋಡು. ಏಯ್ ಇವಾಗ ಹೊರಗಡೆ ತಾನೇ ಬಂದಿದ್ದು.
ಹಾಂ, ಒಳಗಡೆನೇ ಕೇಳಿಸ್ತಿದೆ ಸೌಂಡು. ಅಣ್ಣ ಆಟ ಆಡಿಸ್ತಿದೆ ಪಕ್ಕ ಪಕ್ಕ.
ಹಲೋ, ಹಾಂ ಹಾಂ, ಆಟ ಆಡಿಸ್ತಾ ಇದೆಯಾ?
ಹ್ಞೂ,
ಹಲೋ,
ಏನಾದರೂ ಕ್ವಶನ್ ಕೇಳಿ ಅಣ್ಣ.
ನಿಮ್ಗೆ ಎಂತ ತೊಂದರೆ ಆಗಿದೆಯಾ ಇಲ್ಲಿ? ನೀವೇ ಸೂಸೈಡ್ ಮಾಡ್ಕೊಂಡಿರೋದಾ ಇಲ್ಲಿ?
ಹ್ಞೂ ನೋಡು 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 ನೋಡ್ದಾ?
ಹೇಯ್
ನಾನು ಆಚೆನೇ ಇರಲಾ ಏಣ?
ಹಲೋ, ಇರು ಇರು ಮಗ ಒಂದು ನಿಮಿಷ.
ಈ ಕಡೆ ಏನಾದರೂ ಬಂದರೆ ನಾನು ನೋಡ್ಕೊತೀನಿ.
ಮಗ ಇಲ್ಲೇ ಎಲ್ಲೋ ಇದೆಯೋ? ಹಲೋ
ಹುಷಾರಣ್ಣ, ಯಾಕಂದರೆ ನನಗೆ ಆಚೆ ಕಡೆನೂ ಕಾಣಿಸ್ತು. ನಾನು ಆಚೆ ಕಡೆನೂ ಇರೋದು ಬೆಸ್ಟ್ ಅನ್ಕೊತೀನಿ. ಹಂಗೆ ಹೋಗಿ ಅಣ್ಣ, ನೀವು ಒಳಗಡೆ ಹೋಗಿ. ಆ ಟೈಮಲ್ಲಿ ಆಚೆ ಬರ್ತಿದ್ಯಾ ನೋಡೋಣ.
ಹಲೋ ಹಲೋ,
ಹುಷಾರಣ್ಣ.
ಏ ಆ ಕಿಟಕಿ ಹತ್ರ ಯಾರೋ ಇದ್ದಂಗಿದಾರ ಮಗ.
ಹೌದಾ? ನಡೀರಿ.
ಅಲ್ಲಿ ನಡೆದ್ರೆ ಇಲ್ಲಿ ಹೊರಗಡೆ ಕಾಣಿಸ್ತದೆ ಅಂತ ಹೇಳ್ತಾರ. ಎಲ್ಲಿ ಹೋಗ್ಬಿಡ್ತು?
ಸರಿ, ನಾನು ಇಲ್ಲೇ ಇರ್ತೀನಿ.
ಹಲೋ, ಹಾಂ,
ನೀವು ನೀವೊಬ್ರು ಮಾತ್ರ ಹೋಗಿ ನೋಡ್ಕೊಂಬನ್ನಿ ಅಣ್ಣ. ನೀವೊಬ್ರು ಮಾತ್ರ ಹೋಗಿ ನೋಡ್ಕೊಂಬನ್ನಿ.
ಏಯ್ ಆ ಕಿಟಕಿ ಹತ್ರ ಇದೆಯೋ?
ಪಕ್ಕನಾ?
ಪಕ್ಕ ಇದೆ ಕಿಟಕಿ ಹತ್ರ, ಪಕ್ಕ ಇದ್ರೆ ಇರು, ನೈಟ್ ವಿಷನ್ ಅಲ್ಲೇ ಹೋಗೋಣ.
ನಾನು ಹೋಗ್ಲಾ? ಹೋಗಿ ಹೋಗಿ, ನಾನು ಆಚೆ ಇರ್ತೀನಿ. ಆಚೆ ಏನಾದರೂ ಬಂದರೆ ಕವರ್ ಮಾಡ್ತೀನಿ.
ಹಲೋ,
ಫ್ರೆಂಡ್ಸ್ ನೋಡಿ, ಒಳಗಡೆ ಏನೋ ಕಾಣಿಸ್ತಿದೆ ಅಂತ ಹೇಳ್ತವ್ರೆ. ಹಾಂ, ಪಕ್ಕ ಕಾಣಿಸಿದೆ ಅಂತೆ. ನಾನು ಆಚೆ ಕಡೆನೇ ಇರ್ತೀನಿ. ಅಕಸ್ಮಾತ್ ಆಚೆ ಏನಾದರೂ ಬಂದರೆ ನಾನು ಕವರ್ ಮಾಡ್ತೀನಿ. ನೋಡಿ friends, heavy psycho. Actually location ನಿಜವಾಗ್ಲೂ ಸೈಕಿದೆ. ಇಲ್ಲಿ ನಡೆಯೋ ಅಂಥ ಇನ್ಸಿಡೆನ್ಸು ಇನ್ನೂ ಸೈಕಿದೆ ಫ್ರೆಂಡ್ಸ್. ಅಣ್ಣ ಸೇಫಾ? ಅಣ್ಣ ಹುಷಾರು ಹುಷಾರಣ್ಣ, ಹುಷಾರಣ್ಣ. ಇಲ್ಲಣ್ಣ, ಏನಾಗಿಲ್ಲಲ್ಲ ಅಣ್ಣ? ಏನೂ ಆಗಿಲ್ಲ ತಾನೇ?
ಇವಾಗ ಯಾರೋ ಕಾಣಿಸ್ಕೊಂಡು. ಹಲೋ
ಎಲ್ಲಣ್ಣ? ಏನಣ್ಣ ಇದು ಇಷ್ಟೊಂದು ವಿಚಿತ್ರ.
ಮಗ, ಇಲ್ಲಿ ಏನು ಅಂತ ಗೊತ್ತಾಗ್ತಾ ಇಲ್ಲ. ನಾನು ಇಲ್ಲಿ ನೈಟ್ ವಿಷನ್ ಕ್ಯಾಮ್ರಾ ತೊಗೊಂಡು ಹೋಗ್ತೀನಿ, ನೀನು ಒಳಗಡೆ ಹೋಗಿ ನೋಡು. ಯಾಕಂದರೆ ಎರಡು ಮೂರು ಸಲ ಅಲ್ಲೇ ಹತ್ ಹತ್ತಿರೋದು, ಇವಾಗ ಸೌಂಡ್ ಎಲ್ಲ ಇಲ್ಲಿ ಕೇಳಿಸ್ತಾ ಇದೆ. ಸರಿನಾ? ನೀನು ಹೋಗಿ ಒಳಗಡೆ ನೋಡು, ನಾನು ಇಲ್ಲಿ ಹೊರಗಡೆ ಹೋಗಿ ನೋಡ್ಕೊಂಬರ್ತೀನಿ ನಾನು. ನೋಡಿ, ಹುಷಾರು ಹುಷಾರು. ಗಾಯ್ಸ್, ಎಲ್ಲಿ ಅಳ್ತದೆ ಅಂತ ಗೊತ್ತಿಲ್ಲ. ಹಲೋ ಗಾಯ್ಸ್, ಎಲ್ಲಿ ಅಳ್ತದೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಇಲ್ಲೇ ಎಲ್ಲೋ ಅಳ್ತಾ ಇದೆ.
ಎಕ್ಸ್ಟ್ರೀಮಾಗಿ ಕೇಳ್ತಿದೆ ಫ್ರೆಂಡ್ಸ್, ಸೌಂಡ್ ಅಂತೂ ಎಕ್ಸ್ಟ್ರೀಮಾಗಿ ಕೇಳ್ತಿದೆ.
ಹಲೋ, ನೋಡಿ, ಒಬ್ಬನೇ ಇದ್ದೀನಿ.
ಥೂ, ಯಾರಪ್ಪ ಬಂದಿರೋದಿಲ್ಲಿ? ಹಲೋ, ಥೂ, ಪಕ್ಕದಲ್ಲೇ ಬಂದು ಅಳ್ತಾ ಇದೆಯೇನೋ ಅಂದ್ಕೊಂಡೆ ನಾನು. ಹಲೋ, ಎಲ್ಲಿ ಮುಳ್ಳು ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಅಯ್ಯಪ್ಪ, ಥೂ, ಏನೋ ಕಚ್ತಿಲ್ಲಿ, ಏನೋ ಕಚ್ತು. ಏನು ನಾಯಿ ಹಿಂಗೆ ಹೇಳ್ತಾ ಇದೆ? ಹಲೋ ಗಾಯ್ಸು, ವಾಸನೆ ಬರ್ತಾ ಇದೆ ಇಲ್ಲಿ, ವಾಸನೆ. ಹಲೋ, ಯಾರು? ಹಲೋ, ಏ ಗೈಸ್, ಅಲ್ಲಿ ಕಣ್ಣು ಕಾಣಿಸ್ತಾ ಇಲ್ಲ, ಯಾರು ನೀವು? ಹಲೋ, ಏ ಮಗ ಬಾರಿಲ್ಲ. ಏಯ್ ಮಗ, ಕಣ್ಣು ಕಾಣಿಸ್ತಿಲ್ಲ ಕಣೋ, ಕ್ಯಾಮ್ರಲ್ಲಿ ಕಾಣಿಸ್ತಾ ಇದೆಯೋ? ಕಣ್ಣು, ಥೂ, ಇಲ್ಲಿ ಮುಳ್ಳಿದೆ, ಹುಷಾರು ಮಗ. ಕ್ಯಾಮ್ರಾ ಕಾಣಕ್ಕೆ ಇವಾಗ ಕಾಣಿಸ್ಕೊಂತು, ಮತ್ತೆ ನೈಟ್ ವಿಷನ್ ಕಾಣಿಸ್ಕೊಂತು.
ಯಾರು ಯಾರು ನೀವು? ಏನಕ್ಕೆ ಈ ಥರ ಆಟ ಆಡಿಸ್ತಿದ್ದೀರಾ? ಯಾಕಂತ ಗೊತ್ತಿಲ್ಲ, ತಲೆ ಭಾರ, ತಲೆ ನೋವು ಸಖತ್ತಾಗಿ, ಹೊಟ್ಟೆನೂ ಒಂದು ಕಡೆ ನೋವ್ತೈತೆ, ನನ್ನ ಕೈಲಿ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ನೀವೊಬ್ಬರೇ ಹೋಗಿ ಚೆಕ್ ಮಾಡ್ತೀರಾ?
ಹ್ಞೂ ಸರಿ, ನಾನು ಹೋಗ್ತೀನಿ ಬಿಡು.
ಇರಿ. ಸರಿ ಅಣ್ಣ, ಆಯಿತು.
ಹ್ಞೂ
ನಾನು ಇಲ್ಲೇ ಕೂತಿರ್ಲಾ?
ಓಕೆ, ಹೆಂಗೆ ನೈಟ್ ವಿಷನ್ ಕ್ಯಾಮ್ರಾ ಇಟ್ಕೊತೀನಿ ನೀನು? ಇಲ್ಲ, ನನ್ನ ಕೈ ಕೊಡು.
ಇಲ್ಲ, ಕೊಡ್ತೀನಿ ಕೊಡ್ತೀನಿ ತೊಗೊಂಡೋಗಿ.
ನಾನು ಏನಂದ್ರೆ, ಹಾಂ ಕೊಡು ಕೊಡು ಕೊಡು, ಅದು ನೈಟ್ ವಿಷನ್ ಆನ್ ಮಾಡಿಕೊಡು. ಅಯ್ಯ ಮಗ, ಇದು ಹಾಲ್ದು ಮರ, ಹುಷಾರು.
ಸರಿ ಸರಿ ಅಣ್ಣ, ನೀವು ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ.
ಹಾಂ ಹ್ಞೂ ಸರಿ ಸರಿ, ಹ್ಞೂ
ಹಾಂ, ಯಾಕಂತ ಗೊತ್ತಿಲ್ಲ, ತಲೆನೋವು ಲೊಕೇಶನ್ಗೆ ಬಂದಿದ್ದ ತಕ್ಷಣ ಲೈಕ್ ಆಗ್ತಿದೆ ನನಗೆ.
ಸರಿ ಸರಿ, ನಾನು ಹೋಗ್ತೀನಿ ಹೋಗು, ನಾನು ಹೋಗ್ತೀನಿ. ಅಯ್ಯ ಮಗ ಹುಷಾರ.
ಹಾಂ ಸರಿ ಅಣ್ಣ.
ಹಾಂ ಸರಿ. ಇವನು ಬೇರೆ ಗೈಸ್, ಏನೋ ಸ್ವಲ್ಪ ಟಯರ್ಡ್ನೆಸ್ ಆಗಿದೆ, ಯಾಕಂದರೆ ನಿನ್ನೆನೇ ನಾವು ಡ್ಯಾಮ್ ವೀಡಿಯೋ ಮಾಡ್ಕೊಂಬಂದಿದ್ವಿ. ಸೊ ಎಲ್ಲೋ ನಾಯಿ ಅಳ್ತಾ ಇದೆ ಗೈಸ್. ಹಲೋ, ಯಾರಾದರೂ ಇದ್ದೀರಾ? ಹಲೋ ಗೈಸ್, ಇಲ್ಲಿ ಯಾರೋ ಅಳ್ತಾ ಇದ್ದಾರೆ ಗೈಸ್. ಅಲ್ಲೇನೋ ಇದೆ ಗೈಸ್, ಕಾಣಿಸ್ತಾ ಇದೆಯಾ ನಿಮಗೆ? ಹಲೋ, ಎಲ್ಲೋಯ್ತದು? ಹಲೋ ಗೈಸ್, ರೆಕಾರ್ಡ್ ಆಗಿದೆಯೋ ಎಲ್ಲೋ ಗೊತ್ತಿಲ್ಲ ನನಗೆ. ಒಟ್ನ ಒಟ್ನಲ್ಲಿ ಪಾಸ್ ಆಗಿದೆ ಇಲ್ಲಿ. ಕಣ್ಣಿಗೆ ಕಾಣಿಸ್ ಎಲ್ಲ ನೈಟ್ ವಿಷನ್ ಕ್ಯಾಮ್ರಲ್ಲಿ ರೆಕಾರ್ಡ್ ಆಗಿತ್ತು ಅನಿಸುತ್ತೆ ಗೈಸ್. ಹಲೋ ಯಾರಾದರೂ ಇದ್ದೀರಾ guys? May be night vision ಕ್ಯಾಮ್ರಲ್ಲಿ record ಆಗಿದೆ ಅನಿಸುತ್ತೆ. ಗೋಪ್ರೋ ನೋಡಿ. ಹಲೋ, ಯಾರೋ ಇವಾಗ ಹಿಂಗೆ ಪಾಸ್ ಆದ್ರಿ ನನಗೆ. Hello hello guys, sound ಎಲ್ಲೋ ಕೇಳಿಸ್ತಾ ಇದೆ. ಯಾರಾದರೂ ಇದ್ದೀರಾ ಗೈಸ್? ಇಲ್ಲಿ ನೋಡಿ, ಕ್ಯಾಮ್ರಾ ಸ್ವಿಚ್ ಆಫ್ ಆಗ್ತಾಯಿದೆ, ಟಾರ್ಚು. ಭಯ ಏನಿಲ್ಲ, ಇನ್ನೊಂದು ಬ್ಯಾಟ್ರಿ ತಂದಿದ್ದೀವಿ. ಹಲೋ, ಯಾರಾದರೂ ಇದ್ದೀರಾ? ಹಲೋ ಗೈಸ್, ಮೈಯೆಲ್ಲ ಜುಮ್ ಅಂತ ಇದೆ. ಹಲೋ, ಒಬ್ಬನೇ ಬಂದಿದ್ದೀನಿ, ಯಾರಾದರೂ ಇದ್ದರೆ. ಹಲೋ ಗೈಸ್, ಅಲ್ಲಿ ಕಾಣಿಸ್ತಾ? ಹಲೋ ಗೈಸ್, ನನಗೆ ರೆಕಾರ್ಡ್ ಆಯ್ತಾ ಇಲ್ಲ ಅಂತ ಗೊತ್ತಿಲ್ಲ. ನಾನು ಅಲ್ಲಿ ನೋಡ್ತಾ ಇದ್ದೀನಿ. ನಾನು ನಿಜವಾಗ್ಲೂ ನಾನು ಕ್ಯಾಮ್ರಾ ನೋಡಿಲ್ಲ. ನಾನು ಯಾರೋ ಇದ್ದಾರೆ ಗೈಸ್ ಇಲ್ಲಿ, ಯಾರೋ ಇದ್ದಾರೆ, ಯಾರೋ ಇದ್ದಾರೆ ಗೈಸ್. ಹಲೋ, ನೋಡಿ, ನಿಮ್ಗೆ ಎಂಥ ತೊಂದರೆ ಮಾಡೋಕ್ಕೆ ಬಂದಿಲ್ಲ ನಾನು. ಜಸ್ಟ್ ನೀವು ಯಾರೋ ಅಂತ ತಿಳ್ಕೊಳಕ್ಕೆ ಬಂದಿದ್ದೀನಿ ನಾನು. ನಿಮ್ಮನ್ನು ಪ್ರೀತಿಸೋಂಥ ಹುಡುಗ ನಿಜವಾಗ್ಲೂ ನಿಮಗೆ ಕೈ ಕೊಟ್ಟಿದ್ದಾನ, ಅಂದರೆ ಮೋಸ ಮಾಡಿದಾನ? ಗೈಸ್, ರೆಕಾರ್ಡ್ ಆಗ್ತದೆ, ಯಾರೋ ಅಳ್ತಾ ಇದ್ದಾರೆ ನೋಡಿ. ನಿಮಗೆ ಯಾವ ಥರ ಆದರೂ ಸಹಾಯ ಬೇಕಾದರೆ ನಾನು ಮಾಡ್ತೀನಿ. ನಿಮ್ಗೆಂಥದ್ದು ಹಾನಿ ಮಾಡೋಕ್ಕಂತೂ ನಾನು ಬಂದಿಲ್ಲ.
ಇಲ್ಲೇ ಎಲ್ಲಾದರೂ ಇದ್ದರೆ ದಯವಿಟ್ಟು ಕಾಣಿಸ್ಕೊಳ್ಳಿ. ನೋಡಿ, ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ, ನೀವು ನೈಟ್ ವಿಷನ್ ಕ್ಯಾಮ್ರಾ ಕಾಣಿಸ್ತಾ ಇದ್ದೀರಾ. ಗೈಸ್, ಸೌಂಡ್ ಇಲ್ಲಿಂದಾನೇ ಬರ್ತಾ ಇದೆ. ಹಲೋ ಗೈಸ್, ಏನಾದರೂ ಕಾಣಿಸ್ತಾ ನಿಮಗೆ? ರೆಕಾರ್ಡ್ ಆಯಿತಾ? ಹಲೋ ಗೈಸ್, ಇಲ್ಲಿ ಯಾರೋ ಇದ್ದಾರೆ. ಹಲೋ, ಅಪ್ಪ ಮುಳ್ಳು. ಅಪ್ಪ. ಹಲೋ ಹಲೋ, ಛೇ guys, night vision camera off. ನಾಯಿ ಹೇಳ್ತದೆ ಗೈಸ್, ಇಲ್ಲೆಲ್ಲ ಮುಳ್ಳಿದೆ ಮುಳ್ಳಿದೆ, ಇಲ್ಲಿ ಹೋಗೋಕ್ಕಾಗಲ್ಲ. ಹಲೋ, ನೋಡಿ, ನೀವು ಯಾರಾದರೂ ಇರ್ಬೋದು. ಸೊ ಯಾರಾದರೂ ಇದ್ದೀರಾ ಇಲ್ಲಿ? ಹಲೋ ಗೈಸ್, ನಾನು ಬ್ಯಾಟ್ರಿ ಬೇರೆ ತಂದಿದ್ದೀನಿ. Night vision camera switch off guys. Hello, ಯಾರಾದರೂ ಇದ್ದೀರಾ? ನೋಡಿ, ಎಷ್ಟು ಜೋರಾಗಿ ಕೇಳಿಸ್ತಾ ಇದೆ ಸೌಂಡು. ಎಲ್ಲಿದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನಿಮ್ಗೆ ಎಂಥ ತೊಂದರೆ ಅಂತೂ ಮಾಡೋಕ್ಕೆ ಬಂದಿಲ್ಲ ನಾನು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರಾದರೂ ಇದ್ದರೆ ಕಾಣಿಸ್ಕೊಂಬಿಡಿ ಗೈಸ್. ಇಲ್ಲಿಗೆ ಬಂದರೆ ಸಾಕು, ಮೈಯೆಲ್ಲ ಜುಮ್ಮನ್ನುತ್ತೆ ಗೈಸ್. ಸೊ ಗೈಸ್, ಇಲ್ಲೇ ಎಲ್ಲೋ ಇದ್ದಾರೆ ಅಂತ. ಯಾರಾದರೂ ಇದ್ದರೆ ದಯವಿಟ್ಟು ಗೈಸ್. ಇಲ್ಲೊಂದು ಬಾವಿ ಇದೆ, ಆ ಬಾವಿ ಇದು ತುಂಬ ಡೆತ್ ಪ್ಲೇಸ್ ಅಂತೆ. ಇಲ್ಲಿಂದ ಏನಾದರೂ ಅಳ್ತಾ ಇದ್ದಾರಾ? ಇಲ್ಲೆಲ್ಲೋ ಇದೆ ಬಾವಿ ಗೈಸ್. ನೋಡಿ, ಇದೆಲ್ಲ ಹುಣಸೆ ಮರ ಗೈಸ್. ನಿಜವಾಗ್ಲೂ ಇಲ್ಲೇ ಎಲ್ಲೋ ಇದೆ ಗೈಸ್. ಹಲೋ ಹಲೋ ಗೈಸ್, ನಿಂತ್ಕೊಳ್ರಿ ಅಲ್ಲೇ. ಹಲೋ, ಯಾರ್ರೀ ಅದು ಗೈಸ್? ಇಲ್ಲೇ ಎಲ್ಲೋ ಈಗಲೇ ಇಲ್ಲಿ ನಡ್ಕೊಂಬಂದರು, ಈಗಲೇ ಇಲ್ಲಿ ನಡ್ಕೊಂಬಂದರು ಯಾರು ನೋಡಿ. ನಾನು ಹೇಳಿದಂಥ ವಿಚಾರ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನಿಮ್ಗೆ ಎಂಥ ತೊಂದರೆ ಮಾಡೋಕ್ಕೆ ಬಂದಿಲ್ಲ ಗೈಸ್. ಇಲ್ಲೆಲ್ಲೋ ಇದೆ ಗೈಸ್. ಇವಾಗ ಏನಂದರೆ ಸಿಚುವೇಶನು ಮೇಯ್ನು ಇವತ್ತು ಮಲ್ಲೇಶು ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದಾನೆ. ನಾನು ಇವಾಗ ಇದನ್ನೇನಾದ್ರು ನೋಡ್ಕೊಂಡು ಕುತ್ಕೊಂಡಿದ್ರೆ ಪಾಪ ಅವ್ನ ಬಸ್ಸಿಗೆ ಟೈಮ್ ಆಗುತ್ತೆ. ಸೊ ಅದರಿಂದ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ನೆಕ್ಸ್ಟ್ ಪಾರ್ಟು ಯಾರಿದ್ದಾರೆ ಅಂತ ತಿಳ್ಕೊಳ್ಳೋಕ್ಕೆ ಮತ್ತೆ ಬರ್ತೀನಿ ಗೈಸ್. ಗೈಸ್ ಪಾಪ ನನಗೋಸ್ಕರ ಪಾಪ ಮಲ್ಲೇಶ್ ವೆಯ್ಟ್ ಮಾಡೋದು ಬೇಡ. ಸೊ ಅದರಿಂದ ನಾನು ಹೋಗಬೇಡ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಬಗ್ಗೆ ನೀವು ಏನು ಹೇಳ್ತೀರ ಅಂದ್ಬಿಟ್ಟು ಕಮೆಂಟ್ಸ್ ಮಾಡಿ. ಸೊ ಗೈಸ್ ವಿಡಿಯೋನ ಲೈಕ್ ಮಾಡಿ, ವಿಡಿಯೋ ನೋಡಿ. ಆ್ಯಂಡ್ ಏನಂದರೆ ಗೈಸ್, ನೀವು ಲೈಕ್ ಮಾಡಿದ್ರೇ ನನಗೆ ವೀಡಿಯೋ ಸಪೋರ್ಟು ಬೇರೆಯವ್ರಿಗೆ ಸಜೆಷನ್ ಆಗುತ್ತೆ. ಸೊ ನೋಡಿ, ನೀವು ಯಾರಾದರೂ ಇರಿ, ನಾನು ನಿಮಗೆ ತೊಂದರೆ ಕೊಡೋಕ್ಕಂತೂ ಬಂದಿಲ್ಲ. ನಾನು ಬಂದಿದ್ದು ಜಸ್ಟ್ ವೀಡಿಯೋ ಮಾಡ್ಕೊಂಡು ಹೋಗೋಣ ಅಂತ. ಸೊ ಅದರಿಂದ ದಯವಿಟ್ಟು ನೀವು ಯಾವುದೇ ಥರ ನನ್ನ ಫಾಲೋ ಮಾಡೋದಾಗಲಿ ಇಲ್ಲ ಏನೋ ಮಾಡೋದಾಗಲಿ ದಯವಿಟ್ಟು ಮಾಡೋಕ್ಕೋಗ್ಬೇಡಿ. ಸೊ ಗೈಸ್ ನಾನು ಇರ್ತೀನಿ, ನಾವು ಹೋಗ್ಬೋದಾ ಗೈಸ್? ಏನು ಹೇಳ್ತಾ ಇದೆ ಗೊತ್ತಿಲ್ಲ. ಸೊ ನಾನಾದರೆ ಹೊರಡ್ತೀನಿ, ಯಾಕಂದರೆ ಮಲ್ಲೇಶ್ಗೆ ಬಸ್ಸಿಗೆ ಟೈಮ್ ಆಗುತ್ತೆ. ಸೊ ಈ ವಿಡಿಯೋ ಬಗ್ಗೆ ನೀವು ಕೆಳಗಡೆ ಕಮೆಂಟ್ ಮುಖಾಂತರ ನಂಗೆ ತಿಳಿಸ್ಕೊಡಿ ಗೈಸ್. ಪಾಪ ಮಲ್ಲೇಶ್ ಅಲ್ಲಿದ್ದಾನೆ, ಅವನ ಹತ್ರ ಹೋಗಿ ಅಲ್ಲೇ ಔಟ್ರೋ ಕೊಡ್ತೀನಿ. ಏನಾಯಿತು? ಅಯ್ ಏನು ನಿದ್ದೆ ಮಾಡ್ತಿದ್ಯಾ? ಯಾಕೋ
ತಲೆನೋವಿಂದ ನಿದ್ದೆ ಬಂದ್ಬಿಡ್ತಾನ.
ತಲೆನೋವಿಂದ ನಿದ್ದೆ ಬಂದ್ಬಿಡ್ತಾ? ಸರಿ, ಇಲ್ಲೇನೋ ಸುಮ್ಮನೆ ಏನೋ ಸೌಂಡ್ಸು ರೆಕಾರ್ಡ್ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ ನಿಂದು, ಅದು ಏನೋ night vision camera switch off ಆಗೋಯ್ತು.
ಏನಾಯಿತು? ಹೌದಾ?
ಹ್ಞೂ ಈ ವಿಡಿಯೋ ಬಗ್ಗೆ ಏನು ಹೇಳ್ತಾರೆ ಏನೋ ಅಂತ ನೀನು ಕೇಳ್ಬಿಡು, ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬಿಡೋಕೆ ಕೇಳು.
ಸೊ ಸೊ ಫ್ರೆಂಡ್ಸ್, ನನ್ನ ಕೈಯಲ್ಲಂತೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಲೊಕೇಶನಿಗೆ ಕಾಲಿಕ್ಕಿದ ತಕ್ಷಣ ವಿಪರೀತ ತಲೆನೋವು ಬಂದ್ಬಿಡ್ತು. ತಲೆನೋವಿಂದ ಹಂಗೆ ಇಲ್ಲಿ ಕೂತ್ ಇಲ್ಲಿ ಕೂಣಿಸ್ಬಿಟ್ಟು ಹೋದ್ರು ಸಾಗರನ, ಸ್ವಲ್ಪ ಹೊತ್ತು ಹಂಗೇ ಇದ್ದು ನಿದ್ದೆ ಮಾಡಿಬಿಟ್ಟಿದ್ದೀನಿ. ಸೊ ನೋಡೋಣ ಈ ವಿಡಿಯೋ ಹೆಂಗಿತ್ತು ಅಂತ ಅಂದ್ಬಿಟ್ಟು. ಇನ್ನೊಂದು ಸಾಗರನ ಹಾರ್ಡ್ ವರ್ಕು ನಿಮ್ಗೆ ಹೆಂಗೆ ಅನಿಸ್ತು, ಹೆಂಗೆ ಅನಿಸ್ ಅನಿಸಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಸಾಗರನ ಚಾನಲ್ ಸಪೋರ್ಟ್ ಮಾಡಿ. ಸೊ ಹೋಗೋಣ ಅಣ್ಣ.
ಹ್ಞೂ ಸೊ ಗೈಸ್, ಸೊ ಈ ವಿಡಿಯೋ ಬಗ್ಗೆ ದಯವಿಟ್ಟು ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ಹೇಳ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಯಾಕಂದರೆ ನಿಜ ಹೇಳ್ತೀನಿ, ಇವತ್ತು ಮಲ್ಲೇಶು ಊರಿಗೆ ಹೋಗ್ತಿದ್ದಾನೆ. ಸೊ ಅದರಿಂದ ಬಸ್ಸಿಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ, ಇಲ್ಲಾಂದರೆ ಅದನ್ನೇನು ಅಂತ ಕಂಡುಹಿಡಿತಾ ಇದ್ದೆ. ಸೊ ಇದು ಗಾಯ್ಸ್ ಹೇಳೋದು. ಬಾಯ್ ಬಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿರಿ. ಬಾಯ್ ಬಾಯ್, ಎಲ್ಲಂದ್ರೆಲ್ಲ ಹೋಗ್ಬಿಡಿ. ಜೈ ಶ್ರೀರಾಮ್.